ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಗೃಹಿಣಿ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಆಷಾಢ ಶುಕ್ರವಾರದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಸಂಪೂರ್ಣ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆಷಾಢ ಮಾಸದಲ್ಲಿ ದೇವಿ ಪೂಜೆ ಮತ್ತು ಲಕ್ಷ್ಮೀ ಪೂಜೆ ಬಹಳಾನೇ ಶ್ರೇಷ್ಠವಾಗಿರುವಂಥದ್ದು. ಈ ಆಷಾಢ ಶುಕ್ರವಾರ ಮತ್ತು ಶ್ರಾವಣ ಶುಕ್ರವಾರಗಳಲ್ಲೂ ಸಹಿತ ನೀವು ದೇವಿ ಪೂಜೆಯನ್ನು ಮಾಡಿ ನಿಮ್ಮ ಮನಸ್ಸಿನಲ್ಲಿರುವಂಥ ಆಸೆ ಅಥವಾ ಸಂಕಲ್ಪವನ್ನು ನೆರವೇರಿಸು ಅಂತ ಬೇಡ್ಕೊಂಡ್ರೆ ಖಂಡಿತವಾಗ್ಲೂ ನೀವು ಅಂದ್ಕೊಂಡ ಕಾರ್ಯ ನೆರವೇರುತ್ತೆ. ಮತ್ತು ನಿಮ್ಮ ಯಾವುದೇ ಸಮಸ್ಯೆ ಆಗಿರ್ಬೋದು, ಹಣಕಾಸಿನ ಸಮಸ್ಯೆಗಳು ಕೂಡ ದೇವಿಯನ್ನು ಪ್ರಾರ್ಥಿಸಿ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಪರಿಹಾರ ಆಗತ್ತೆ. ಹಾಗಾದರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಟೇಬಲ್ ಮೇಲೆ ಮಡಿ ವಸ್ತ್ರವನ್ನು ಹಾಕಿ ಒಂದು ತಟ್ಟೆಯಲ್ಲಿ ಅಕ್ಕಿನ ಇಡ್ತಾ ಇದ್ದೀನಿ. ಮತ್ತು ಈಗ ಗಣಪತಿಯನ್ನು ಇಟ್ಟಿದ್ದೀನಿ. ಗಣಪತಿಯನ್ನು ಹಾಗೆ ಇಡಬಾರ್ದು, ಹಾಗಾಗಿ ವೀಳ್ಯದೆಲೆ ಅಡಿಕೆ ಮೇಲೆ ಅರ್ಶಿನ ಕುಂಕುಮನ ಹಾಕಿ ಇಡ್ತಾ ಇದ್ದೀನಿ. ಈಗ ನಾನು ದೀಪದ ಕಂಬಗಳನ್ನ ಇಟ್ಕೋತಾ ಇದ್ದೀನಿ. ನಿಮ್ಮ ಹತ್ರ ದೇವಿದು ಫೋಟೋ ಇದ್ದರೆ ಕೂಡ ನೀವು ದೇವಿ ಫೋಟೋವನ್ನು ಸಹಿತ ಇಟ್ಕೋಬೋದು. ನೀವು ಯಾವ ರೀತಿ ಅಲಂಕಾರ ಮಾಡ್ತೀರಾ ಅನ್ನೋದಕ್ಕಿಂತ ಮನಸ್ಸಿನಲ್ಲಿ ಭಕ್ತಿ ಮುಖ್ಯ. ದೀಪಗಳನ್ನ ಹಚ್ಚಿದ ನಂತರ ಮೊದಲನೇದಾಗಿ ಮಹಾಗಣಪತಿ ಪೂಜೆನ ಮಾಡ್ಕೋಬೇಕಾಗತ್ತೆ. ಯಾವ ಪೂಜೆ ಮಾಡಬೇಕಾದ್ರೂ ಮೊದಲು ಗಣಪತಿ ಪೂಜೆ ಮಾಡಿ ಆನಂತರದಲ್ಲೇ ದೇವರ ಪೂಜೆನ ಶುರು ಮಾಡಬೇಕು. ಈಗ ನಾನಿಲ್ಲಿ ಶ್ಲೋಕಗಳನ್ನ ಹೇಳ್ತಾ ಗಣಪತಿಗೆ ಅರ್ಶಿನ ಕುಂಕುಮ ಮತ್ತು ಹೂವು ಅಕ್ಷತೆಗಳಿಂದ ಪೂಜೆ ಮಾಡ್ತಾ ಇದ್ದೀನಿ. ಈಗ ಗಣಪತಿಗೆ ಧೂಪವನ್ನು ಮಾಡ್ಕೋತಾ ಇದ್ದೀನಿ. ಈಗ ನಾನು ಒಂದು ಮಂಡಲನ ಮಾಡಿ ಗಣಪತಿಗೆ ನೈವೇದ್ಯವನ್ನು ಮಾಡ್ತಾ ಇದ್ದೀನಿ. ನೈವೇದ್ಯ ಮಾಡುವಾಗ ನಾವು ಹಣ್ಣುಗಳನ್ನ ಇಟ್ಕೊಂಡಿದ್ರೆ ಅದರ ತೊಟ್ಟನ್ನು ಮುರಿಬೇಕು ಮತ್ತು ವೀಳ್ಯದೆಲೆ ಕೂಡ ತೊಟ್ಟನ್ನು ಮುರಿದು ನೋಡಿ ಈ ರೀತಿಯಾಗಿ ನಾವು ನೈವೇದ್ಯವನ್ನು ಅರ್ಪಣೆ ಮಾಡಬೇಕಾಗತ್ತೆ. ನೈವೇದ್ಯದ ನಂತರ ಮಂಗಳಾರತಿಯನ್ನು ಮಾಡಿ ದೇವಿ ಪೂಜೆಗೆ ಯಾವುದೇ ವಿಘ್ನಗಳು ಬರದೇ ಇರಲಿ ಅಂತ ಹೇಳಿ ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಈಗ ಗಣಪತಿ ಪೂಜೆ ಆಗಿದೆ. ಈಗ ನಾವು ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡ್ಕೋಬೋದು. ಇಲ್ಲಿ ನಾನು ಒಂದು ತಟ್ಟೆಗೆ 5 ಹಿಡಿ ಅಕ್ಕಿನ ಹಾಕಿ ಅಕ್ಕಿಗೆ ಅರ್ಶಿನ ಕುಂಕುಮನ ಹಾಕಿ ಸಿದ್ಧ ಮಾಡಿ ಇಟ್ಟಿರೋದ್ರ ಮೇಲೆ ಕಳಶನ ಪ್ರತಿಷ್ಠಾಪನೆ ಮಾಡ್ಕೋತಾ ಇದ್ದೀನಿ. ಈ ಕಳಶದ ನೀರಿಗೆ ಅರ್ಶಿನ ಕುಂಕುಮವನ್ನು ಹಾಕಿ ಪೂಜೆ ಮಾಡ್ಕೋಬೇಕು. ಮತ್ತು ಇದಕ್ಕೆ ಹೂವು ಮತ್ತು ಅಕ್ಷತೆಯನ್ನು ಕೂಡ ಹಾಕಿ ಪೂಜೆಯನ್ನು ಮಾಡ್ಕೋಬೇಕು. ಮತ್ತು ಇದಕ್ಕೆ 1 ರೂಪಾಯಿನ ನಾಣ್ಯವನ್ನು ಹಾಕ್ತಾ ಇದ್ದೀನಿ. ಈಗ ವೀಳ್ಯದೆಲೆಗಳನ್ನ ಇಟ್ಕೊಂಡು ಇದ್ರ ಮೇಲೆ ನಾವು ತೆಂಗಿನಕಾಯನ್ನು ಸ್ಥಾಪನೆ ಮಾಡ್ಕೋಬೇಕು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ಕಳಶಕ್ಕೆ ಅರ್ಶಿಣದ ಕೊಂಬನ್ನು ಕಟ್ಟಿದ್ದೀನಿ. ಅರ್ಶಿಣದ ಕೊಂಬು ಮಾಂಗಲ್ಯದ ಸಮಾನ. ನಿಮ್ಮ ಹತ್ರ ಮಾಂಗಲ್ಯ ಇದ್ದರೆ ನೀವು ಮಾಂಗಲ್ಯ ಹಾಕ್ಕೋಬೇಕು, ಇಲ್ಲ ಅಂತ ಅಂದರೆ ಅರ್ಶಿಣದ ಕೊಂಬನ್ನು ಕಟ್ಟಲೇಬೇಕು. ಮತ್ತು ನಿಮ್ಮ ಮನೇಲಿ ಯಾವುದೇ ರೀತಿಯಾದಂಥ ಸರ ಅಥವಾ ಒಡವೆಗಳಿದ್ದರೆ ಅದನ್ನು ಹಾಕಿ ಅಲಂಕಾರವನ್ನು ಮಾಡ್ಕೊಳ್ಳಿ. ಮಹಾಲಕ್ಷ್ಮಿ ಅಲಂಕಾರ ಪ್ರಿಯೆ. ಈಗ ಮಹಾಲಕ್ಷ್ಮಿಗೆ ನಾನು ಒಂದು ಬ್ಲೌಸ್ ಪೀಸನ್ನು ಹಾಕಿ ಹೂವಿನಿಂದ ಅಲಂಕರಿಸ್ಕೊತಾ ಇದ್ದೀನಿ. ಈಗ ಮಹಾಲಕ್ಷ್ಮಿ ಶ್ಲೋಕಗಳನ್ನು ಹೇಳ್ತಾ ಪೂಜೆನ ಶುರು ಮಾಡ್ಕೋಬಹುದು.
ಈಗ ನಾನು ಒಂದು ತಟ್ಟೆಯಲ್ಲಿ ವೀಳ್ಯದೆಲೆಯನ್ನು ಇಟ್ಟು ಅದಕ್ಕೆ ಮೊದಲು ಸ್ವಲ್ಪ ಅರಿಶಿನ ಹಾಕ್ಕೋತಾ ಇದ್ದೀನಿ. ಯಾವಾಗಲೂ ಕುಂಕುಮಾರ್ಚನೆ ಮಾಡಬೇಕಾದ್ರೆ ಮೊದಲು ಅರಿಶಿನ ಹಾಕ್ಕೊಂಡು ಆನಂತರ ಕುಂಕುಮಾರ್ಚನೆಯನ್ನು ಮಾಡಬೇಕು. ಇಲ್ಲಿ ನಾನು ಲಕ್ಷ್ಮೀ ಅಷ್ಟೋತ್ತರ ಮತ್ತು ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾ ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀನಿ. ನಿಮಗೆ ಅಷ್ಟೋತ್ತರ ಓದೋದಕ್ಕೆ ಬರಲಿಲ್ಲ ಅಂತ ಅಂದರೆ ನೀವು ರೆಕಾರ್ಡ್ಗಳನ್ನು ಹಾಕ್ಕೊಂಡು ಬೇಕಾದ್ರೂ ಕುಂಕುಮಾರ್ಚನೆಯನ್ನು ಮಾಡ್ಕೋಬಹುದು. ಈಗ ಲಕ್ಷ್ಮೀ ಕಳಶಕ್ಕೂ ಕೂಡ ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಗಳನ್ನು ಹಾಕಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈಗ ದೇವಿಗೆ ಬಳೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ದೇವಿಗೆ ಮಡ್ಲಕ್ಕಿ ಸಾಮಾನು ನೋಡಿ, ಒಂದು ತಟ್ಟೆನಲ್ಲಿ ಅಕ್ಕಿ, ಅರಿಶಿನ, ಕುಂಕುಮ ಮತ್ತು ಬಳೆ ಬಿಚ್ಚೋಲೆ ಸಾಮಾನು, ಒಂದಚ್ಚು ಬೆಲ್ಲ, ಬ್ಲೌಸ್ ಪೀಸು ಮತ್ತು ಬಳೆ, ವೀಳ್ಯದೆಲೆ, ಅಡಿಕೆ ಇಷ್ಟನ್ನು ಸಹಿತ ದೇವಿಯ ಬಲಭಾಗದಲ್ಲಿ ಇಡ್ತಾ ಇದ್ದೀನಿ. ಈಗ ನಾವು ದೇವಿಗೆ ಧೂಪವನ್ನು ಮಾಡ್ಕೋತಾ ಇದ್ದೀವಿ. ಧೂಪದ ನಂತರ ಬಿಡಿ ಸಾಂಬ್ರಾಣಿ ಕೂಡ ಹಾಕ್ಬೋದು, ಇಲ್ಲ ಅಂತ ಅಂದರೆ ಈ ರೀತಿ ಸಾಂಬ್ರಾಣಿ ಧೂಪದಲ್ಲಿ ಕೂಡ ಮತ್ತೆ ಇನ್ನೊಂದು ಸಲ ಧೂಪವನ್ನು ಮಾಡ್ತಾ ಇದ್ದೀನಿ. ಈಗ ದೇವಿಗೆ ನೈವೇದ್ಯಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ಳೋಣ. ದೇವಿ ನೈವೇದ್ಯಕ್ಕೆ ನಾನು ಒಂದು ತಟ್ಟೆನಲ್ಲಿ ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ, ಎಳ್ನೀರು ಮತ್ತು ವೀಳ್ಯದೆಲೆ ಅಡಿಕೆ ಮೇಲೆ ಬಾಳೆಹಣ್ಣು ಮತ್ತು ತುಪ್ಪದಿಂದ ಮಾಡಿರೋಂಥ ಬೆಲ್ಲದನ್ನು ಮತ್ತು ಕಾಯಿಸಿರೋಂಥ ಹಾಲು, ತೆಂಗಿನಕಾಯಿ ಇಷ್ಟನ್ನು ಇಟ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಹಣ್ಣುಗಳು ಬೇಕೋ ಅವೆಲ್ಲ ಹಣ್ಣುಗಳನ್ನು ಸಹಿತ ಇಟ್ಕೊಂಡು ತೆಂಗಿನಕಾಯಿನ ಇಟ್ಕೊಂಡು ದೇವ್ರಿಗೆ ನೈವೇದ್ಯವನ್ನು ಮಾಡಿ. ನೈವೇದ್ಯ ಮಾಡಬೇಕಾದ್ರೆ ಹಣ್ಣು ಮತ್ತು ವೀಳ್ಯದೆಲೆ ಅಡಿಕೆದು ತೊಟ್ಟನ್ನ ಸ್ವಲ್ಪ ಮುರ್ಕೋಬೇಕಾಗತ್ತೆ. ಅದಾದ ನಂತರದಲ್ಲಿ ಈ ರೀತಿ ಆಚಮನಿಯನ್ನು ಮಾಡ್ತಾ ನೀವು ದೇವಿಗೆ ನೈವೇದ್ಯವನ್ನು ಅರ್ಪಣೆ ಮಾಡ್ಕೊಳ್ಳಿ. ನೈವೇದ್ಯ ಆದ ನಂತರದಲ್ಲಿ ಆಚಮನಿ ಅಂತ ಹೇಳಿ 2 ಉದ್ದರಣೆ ನೀರನ್ನು ದೇವಿಗೆ ತೋರಿಸಿ ಬಿಡಬೇಕು. ಈಗ ಮಂಗಳಾರತಿಗೆ ನಾನು 3 ಕರ್ಪೂರನ ಇಟ್ಕೊಂಡು ಹಲಗಾರತಿ ಹಿಂಭಾಗದಲ್ಲಿ ಅಕ್ಷತೆ ಮತ್ತು ಹೂವನ್ನು ತಗೊಂಡು ಅದ್ರ ಮೇಲೆ ಒಂದು ಉದ್ದರಣೆ ನೀರನ್ನು ಹಾಕ್ಕೊಂಡು ಮಂಗಳಾರತಿಯನ್ನು ಮಾಡ್ಕೋತಾ ಇದ್ದೀನಿ. 3 ಕರ್ಪೂರಗಳನ್ನ ಇಟ್ಕೋಬೇಕು, ಯಾಕಂದರೆ ಯಾವಾಗಲೂ ಆರತಿ ಮಾಡುವಾಗ ತ್ರಿವರ್ತಿ ಸಂಯುಕ್ತಮ್ ಅಂತಲೇ ಹೇಳ್ತಾರೆ. ಹಾಗಾಗಿ ಈಗ ದೇವಿಗೆ ಮಂಗಳಾರತಿಯನ್ನು ಮಾಡ್ತಾ ಇದ್ದೀನಿ. ಮಂಗಳಾರತಿ ಆದ ನಂತರ ನೋಡಿ ಮತ್ತೆ ನಾನು ಆಚಮನಿಯನ್ನು ಮಾಡಿ ಈ ರೀತಿ ನಾನು ಇಟ್ಕೊಂಡಿದ್ದ ಹೂವನ್ನು ದೇವಿಗೆ ಅರ್ಪಿಸ್ತಾ ಇದ್ದೀನಿ. ಈಗ ಮಂಗಳಾರತಿಯನ್ನು ತಗೊಂಡು ಎಲ್ರಿಗೂ ಸಹಿತ ಮಂಗಳಾರತಿಯನ್ನು ಕೊಡ್ಬೋದು. ಈಗ ನಾನು ಉಪ್ಪಿನ ದೀಪವನ್ನು ರೆಡಿ ಮಾಡಿ ಇಟ್ಕೊಂಡಿರೋದ್ರಲ್ಲಿ ಆರತಿಯನ್ನು ಮಾಡ್ತಾ ಇದ್ದೀನಿ. ಆಷಾಢ ಶುಕ್ರವಾರದಲ್ಲಿ ಉಪ್ಪಿನ ದೀಪಕ್ಕೆ ತುಂಬ ಮಹತ್ವ ಇದೆ. ಈ ಉಪ್ಪಿನ ದೀಪವನ್ನು ಆರತಿ ಮಾಡೋದ್ರಿಂದ, ದೇವಿ ಮುಂದೆ ಹಚ್ಚಿಡೋದ್ರಿಂದ ಬಹಳನೇ ಶುಭ ಫಲಗಳು ದೊರೆಯುತ್ತೆ. ಈ ರೀತಿಯಾಗಿ ಉಪ್ಪಿನ ದೀಪದಲ್ಲಿ ಆರತಿಯನ್ನು ಮಾಡಿ ಇದು ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ಇರೋ ರೀತಿಯಲ್ಲಿ ದೇವಿ ಮುಂದೆ ಇಡಬೇಕಾಗತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಆರಂಭದಿಂದ ನಾನು ಯಾವ ರೀತಿಯಾಗಿ ಲಕ್ಷ್ಮೀ ಪೂಜೆಯನ್ನು ಆಷಾಢ ಶುಕ್ರವಾರಗಳಂದು ವಿಶೇಷವಾಗಿ ಆಚರಣೆ ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿಯಲ್ಲಿ ನೀವು ಕೂಡ ಮನಸ್ಸಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ದೇವಿ ಪೂಜೆಯನ್ನು ಮಾಡಿ ಖಂಡಿತವಾಗ್ಲೂ ಕೂಡ ನಿಮ್ಮ ಆಸೆಗಳು ಅಥವಾ ನಿಮ್ಮ ಸಂಕಲ್ಪಗಳು ನೆರವೇರುತ್ತೆ ಅಂತ ತಿಳಿಸ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ. Thank you for watching this video.